ಇವತ್ತ ಬಹಳ ಕೆಟ್ಟ ದಿವಸ ಬೆಳಿಗ್ಗೆ ಐದೂವರೆ ಅಂದ್ರೆ ಹಾಡಗ್ಲ ಮನೆಗೆ ಬಂದು ನನ್ನ ವಾರ್ಡ್ ನಲ್ಲಿ ಏನು ಅರವತ್ತೆಂಟನೇ ವಾರ್ಡ್ ಇದೆ ವಿರಾಪುರ ವಣಿಯಲ್ಲಿ ಬಂದು ಈ ರೀತಿ ದುರ್ಘಟನೆ ಸಂಭವನಾಗಿದೆ ಹಾಡ್ ಅಗ್ಲ ಬಂದು ಮನೆಗೆ ಹಾಕ್ತಾರೆ ಅಂದ್ರೆ ನನ್ನ ಮಗಳ ಆದಾಗ ನಾನೇ ನಡೆಸ್ಕೊಡಿ ಅಂತ ಹೇಳಿದ್ವಿ ಆದ್ರೂ ಕೂಡ ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಲ್ಲ ನನ್ನ ಮಗಳ ಬಗ್ಗೆ ಅವ್ರು ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳೋದ್ರು ಮುಖ್ಯಮಂತ್ರಿಗಳು ಗೃಹ ಇಲಾಖೆ ಇನ್ನು ತನಕ ನನಗೊಂದು ಫೋನ್ ಮಾಡಿಲ್ಲ ಗೃಹ ಸಚಿವರು ನನ್ನ ಮನೆಗೆ ಬಂದಿಲ್ಲ ಎಲ್ಲಿಯೂ ಕೂಡ ಅದನ್ನ ಅವ್ರು ಈ ಕೇಸನ್ನ ಹಂಗೆ ಹೆಂಗ್ ಬಂದಿ ತಂಗ ಮುಚ್ಚಾಕ್ ಅದನ್ನ ಮಾಡಿದ್ರಿಂದ ಇನ್ನೊಬ್ಬರಿಗೆ ಕುಮ್ಮಕ್ಕಾತು ಇವತ್ತು ಈ ಆರೋಪಿ ಹಾಡಕ್ಲ ಹೇಳ್ತಾನಂತೆ ನೀವು ಯಾವ ರೀತಿ ನೀವ್ ಬಂದ್ರೆ ಸರಿ ಬರ್ಲಿಲ್ಲ ಅಂದ್ರೆ ಯಾವ ರೀತಿ ನ್ಯಾಯ ಇರೋ ಮಟ್ಟನ ಹತ್ಯೆ ಆಗೈತಿ ಅದೇ ರೀತಿ ನಾನು ಕೂಡ ನಿನ್ನ ಹತ್ಯೆ ಮಾಡ್ತೇನೆ ಅಂತ ಹೇಳತ್ತ ಇಷ್ಟು ಚಾಲೆಂಜ್ ಆಗಿ ಹೇಳುವ ಇಂತ ವಿಕೃತ ಮನಸ್ಸಿದ್ದವ್ರನ್ನ ಕಡಿಮೆ ನಾಕ ಇವ್ರಿಗೆ ಅಧಿಕಾರ ಇಲ್ಲ ಅಂದ್ರೆ ಇವ್ರ ಪೊಲೀಸರಿಗೆ ತಿಳಿಸಿದ್ರು ಕೂಡ ಮಾಡೋಕಾಗಿಲ್ಲ ಅಂದ್ರೆ ಇಂತ ಆಫೀಸರ್ ನಮಗ್ ಬೇಕಾ ಇಂಥ ಬೇಜವಾಬ್ದಾರಿ ತನ ಬೇಕಾ ನನ್ನ ಮಗಳ ಕಳ್ಕೊಂಡೆ ಅದ್ರ ಜೊತೆಗೆ ನಾವು ಮತ್ತೊಬ್ಬನ ಮಗಳು ಈ ವಾಡಿನಾಗ ಅಂದ್ರೆ ನನ್ನ ಮಗಳ ಇದ್ದಂಗೆ ನಾ ಮೊದಲಿಂದ ಆದ್ರೂ ಹೋರಾಟ ಮಾಡ್ತಾ ಇದೇನೆ ನನಗಿದ ಘಟನೆ ಇನ್ನೊಬ್ಬರಿಗೆ ಆಗೋದ್ ಬೇಡ ಅಂತ ಯಾವುದು ಇನ್ನೂ ಮಾಸಿಲ್ಲ ಆಗ್ಲೇ ಇನ್ನೊಂದ್ ಘಟನೆ ಆಗಿದೆ ಅಂದ್ರೆ ಎಲ್ಲರೂ ಕೂಡ ಷಡ್ಯಂತ್ರದಿಂದ ನಮ್ಮ ಈ ರೀತಿ ಮಕ್ಕಳನ್ನ ಹಾಡಗ್ ಕಡದ್ರು ಕೂಡ ಯಾರು ಕೇಳೋರ್ ಅಂತ ಪರಿಸ್ಥಿತಿ ಅದಕ್ಕೆ ಡೈಮಡಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಕರೆ ನ್ಯಾಯ ಬೇಕು ಪೊಲೀಸ್ ಇಲಾಖೆ ನ್ಯಾಯ ಬೇಕು ಇಲಾಖೆ ನಾ ಕೇಳೋದು ಏನಂದ್ರೆ ನ್ಯಾಯ ಬೇಕು ರಾಯ ಸಚ್ಚುರಿಗೆ ನ್ಯಾಯ ಬೇಕು ಲೇಕೆ ಬಾರಿ ನ್ಯಾಯ ಬೇಕು ನ್ಯಾಯ ಬೇಕು ರಾಯ ಬೇಕು ರಾಯ ಬೇಕು ಜಯ ಸಚ್ಚುರಿಗೆ ಅತ್ತೆ ಮಾದ ಅಂತ ಹೇಳಿದೆ ಆದರೂ ಕೇಳಿ ನ್ಯಾಯ ಬೇಕು ನಿಮ್ಮಿಂದ ಮನೆ ಹಲ್ಲೆ ಆಗದ

ಹಳ್ಳಿ ಅಂದೆ ತಕ್ಕೋ ಅವೆಲ್ಲ ಹಂಗ ಓಪನ್ ಹಳ್ಳಿ ಅಂದೆ ತಕ್ಕೋ 70% ಕಟಿಂಗ್ ನಾಯಂಬೇಕು ಹೆಚ್ಚಿನ ಶಿಕ್ಷಕರು ಕೊಂಡಿದ್ದಾರೆ ಅಂಜಯ ಅಂಜಯ ಪ್ರತಿ ಪದವಿ ಪದವಿ ಆಗ್ತಾ ಇದೆ ನಾಯಂಬೇಕು ವಿನಂತಿ ಮಾಡ್ತೀನಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳ ವರ್ಗದಕ್ಕೆ ಎಲ್ಲ ಮುಖ್ಯಮಂತ್ರಿ ಈ ವಾದ್ರು ಅಂದಾಗ ಮಾತ್ರ ಒಂದು ಒಳ್ಳ ಗಾಂಜಾ ಯಾರು ಯು ಮಾಡ್ತಾರೆ ರಾಜ್ಯ ಸರ್ಕಾರದವರು ಇಮಿಡಿಯೇಟ್ಲಿ ಇದ್ದ ರಾಜ್ಯ ದೇಶ ಮಾಡಿ ಬಾ ಬಾ ಬಡಪಾಯಗಳಾ ಕೊಂತಿನೋ ಅಲ್ಲಿಗೆ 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 ಅಲ್ಲಿ